ಗಾಡಿನ
ಹ್ಞೂ ಅವಾಗ ಶೋರೂಮಲ್ಲಿ ಕುತ್ಕೊಂಡು ನಾವಿಬ್ರು ಗಂಡ ಹೆಂಡತಿ ಡಿಸ್ಕಸ್ ಮಾಡ್ತಾ ಇದ್ದೀವಿ, ಹೆಂಗೆ ಇದನ್ನು ನಮ್ಮ ಬಜೆಟಲ್ಲಿ ತೊಗೊಂಡು ಬರೋದು ಅಂತ.
ನಲ್ಲಿ ನಾನು ತೊಗೊಳಕ್ ಆಗದಿರೋ ಗಾಡಿನ ನಮ್ಮ ಹುಡುಗ ಈ ಈ ವರ್ಷ ತಗೋತಾವನೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. I am so proud of you, my boy.
ಹ್ಞೂ Function ಇತ್ತು, ಫಂಕ್ಷನ್ಗೆ ಹೋಗಿ ಬಂದು ತಿರ್ಗಾ ಟಕ ಟಕ್ ಟಕ ಟಕ್ ಅಂತ ರೆಡಿಯಾಗಿ ಮತ್ತೆ ಹೋಗ್ತಿದ್ದೀವಿ. ಗೊತ್ತಲ್ಲ, ನಾವು ಆಚೆ ಹೋಗೋದಂದ್ರೆ ಟಕ ಟಕ್ ಅಂತ ರೆಡಿ ಆಗ್ಬಿಡ್ತೀವಿ. ಇವರೇ ಇವರೇ ಲೇಟ್ ಮಾಡಿದ್ದು ಇವತ್ತು. ಎಷ್ಟು ಲೇಟ್ ಮಾಡ್ತಾರಲ್ಲ ಅದು ಡ್ಯಾಡಿ. ಅದೇ ಇಲ್ಲಿ ನೋಡಿಲಿ, ವಿಡಿಯೋ ನೋಡಿಲಿ, ಡ್ಯಾಡಿ ಏನಕ್ಕೆ ಲೇಟ್ ಮಾಡೋದು? ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಅವನು ಎಲ್ಲದಕ್ಕೂ ಗೊತ್ತಿಲ್ಲನೇ ಅನ್ನೋದು.
ಈ ವಿಡಿಯೋ ಮೋಸ್ಟ್ಲಿ ಬೈಕ್ ಲವರ್ಸ್ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅನ್ಸುತ್ತಲ್ಲ ದೀಪು?
ಆ ಪಕ್ಕ
ಪಕ ಪಕ ನಿಮಗೋಸ್ಕರನೇ ವಿಡಿಯೋ ಮಾಡ್ತಿರೋದು. ವಿಡಿಯೋ ಮಾಡ್ಬೇಕಂತಾನೆ ಇವತ್ತು ಎಲ್ಲ ಟೈಮ್ ಮಾಡಿಕೊಂಡು ಹೋಗ್ತಾ ಇರೋದು ನಾನು. ಇವರು ಆಬ್ವಿಯಸ್ಲಿ ಹೋಗ್ತಾ ಇದ್ರು. ಸೊ ಎಲ್ಲಿ ಹೋಗ್ತಾ ಇದೀವಿ ಅಂತ ಇಷ್ಟರಲ್ಲೇ ಹೇಳ್ತೀನಿ ನಾನು, ಏನು ಸಸ್ಪೆನ್ಸ್ ಇಲ್ಲ. ಹೋಗ್ತೀವಲ್ಲ, ಹೋದಾಗ ಅಲ್ಲಿ ರೀಚ್ ಆದಾಗ ಹೇಳ್ತೀನಿ. ಅವು ದೀಪು ಇವಾಗಲೇ ಹೇಳೋಣ, ರೀಚ್ ಆದಮೇಲೆ ತೋರಿಸ್ಬಿಟ್ಟು ಹೇಳೋಣ.
ರೀಚ್ ಆದಮೇಲೆ
ರೀಚ್ ಆದಮೇಲೆ. ದೀಪು ಎಷ್ಟು ಹತ್ರ ನಿಲ್ಸಿದ್ಯಲ್ಲ ಅವ್ರ ಕಾರ್ಗೆ. ಹಾಂ, ಏನು ನೀರು ಕುಡ್ದ್ಬಿಟ್ಟು ಮಾತಾಡು. ನಿಲ್ಸೋದು ನಿಲ್ಸ್ಬಿಟ್ಟು ಝೀರೋ ಪಾಯಿಂಟ್ಸ್.
ಅಲ್ಲಿ ಹತ್ರ ನೋಡು, ಸ್ವಲ್ಪ ಪಾಯಿಂಟ್ ಸೆವೆನ್ ಮೀಟರ್ಸ್ ದೂರ ಐತೆ ಇನ್ನ.
ಏನು ತಲೆ ಕೆಡ್ಸ್ಕೊಂಡ್ಬೇಡ. ಅದು ನನ್ನ ನಾನು ಕೇಳಿದ್ರೆ ಕರೆಕ್ಟಾಗಿ ಪಾಯಿಂಟ್ ಸೆವೆನ್ ಮೀಟರ್ಸ್ ಇದೆ ಅಂತವ್ರೆ.
ಹೇಯ್, ನೀನು ಹುಟ್ಟಕ್ ಮುಂಚೆಯಿಂದ ಗಾಡಿ ಓಡಿಸ್ತಾ ಇದೀನಿ, ನನಗೆ ಹೇಳ್ತೀಯಾ?
ಹೆಂಗೆ ಹೇಳ್ ನಾನು ಹುಟ್ಟಕ್ಕೆ ಮುಂಚೆಯಿಂದ. ಹಂಗಿದ್ರೆ ನಿನ್ನ ಏಜ್ ಎಷ್ಟು? ಏನೇನು ಹೇಳ್ತಾರೆ ನೋಡು.
ಹಂಗೆ ಹೇಳ್ಬೇಕು, ಎಕ್ಸಾಜರೇಟ್ ಮಾಡ್ದೆ ತಾನೇ ಡೈಲಾಗ್ ವ್ಯಾಲ್ಯೂ.
ನಾನು ಏನಕ್ಕೆ ಇಷ್ಟೊಂದು ಬ್ರೇಕ್ ಹಾಕಿದೆ, ಅಷ್ಟು ಹತ್ರ ನಿಲ್ಸಿದ್ಯಾ ಅಂದರೆ ಪಾಯಿಂಟ್ ಸೆವೆನ್ ಮೀಟರ್ಸ್ ಇದೆ ಇನ್ನ ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಾವ್ರೆ. ನಾನು ಗುಲ್ಡು ಅದು ಗೊತ್ತೇ ಇಲ್ಲ ಅದಿದೆ ಅಂತ. ಆಮೇಲೆ ನೋಡಿದ್ರೆ ಇಲ್ಲಿದೆ, ಅದಕ್ಕೆ ಹೇಳಿದ್ದು ನಾನು ಕರೆಕ್ಟಾಗಿ ಅಂತ ಹೇಳ್ತಾವ್ರೆ. ಎಲ್ಲಿ are going to Nexus Mall in Koramangala, not in Whitefield. White ಫೀಲ್ಡಲ್ಲಿರೋದು ನಮ್ಮ ಮನೆಯಿಂದ ಒಂದು ಐದು ನಿಮಿಷ ದೂರ ಇದೆ. ನಮಗೆ ಬೇಕಾಗಿರೋದು ಅಲ್ಲೇ ಸಿಕ್ಕಿದ್ರೆ ಅಲ್ಲೇ ಹೋಗ್ಬೋದು. ತಲಾ ದೀಪು ಎಷ್ಟು ಚೆನ್ನಾಗಿರ್ತೈತಲ್ಲ.
ಹಂಗೆ ಹೇಳಿದ್ರೆ ಗೊತ್ತಾಗಲ್ಲ ಜನಕ್ಕೆ. Forum Forum Mall Koramangala, Koramangala Forum Mall ಅಂದರೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಕೋರಮಂಗಲ ಫೋರಮ್ ಮಾಲ್, ಫೋರಮ್ ಎಲ್ಲ ಇವಾಗ ಚೇಂಜ್ ಆಗಿದೆ ನೆಕ್ಸಸ್ ಅಂತ.
ಈಗ ನೆಕ್ಸಸ್ ಆಗಿದೆ, ಬಟ್ ಅದು ಸ್ಟಿಲ್ ಓಜಿ ನಮಗೆಲ್ಲ ಗೊತ್ತಾಗೋದು ಫೋರಮ್ ಅಂದ್ರೇ.
ಲಾಪ ನಮಗೆಲ್ಲ ಗೊತ್ತಾಗುತ್ತೆ.
ನೆಕ್ಸಸ್ ಪುಕ್ಸಸ್ ಅಂದರೆ ಯಾರಿಗೂ ಅರ್ಥ ಆಗಲ್ಲ ಜಾಸ್ತಿ.
ಪುಕ್ಸಸ್ ಹೇಳಿಲ್ಲ ನಾನು. ಇವ್ರು ದೇವಿಯವರು ಫುಲ್ಲು ಹ್ಯಾಪಿ ಮೂಡಲ್ಲಿದ್ದಾರೆ.
ಎಂಥದ್ದು ಇಲ್ಲ, ಏನು ಹ್ಯಾಪಿ ಹ್ಯಾಪಿ ಅನ್ನೋದು ಅದ್ರಲ್ಲಿ
ಹ್ಯಾಪಿಯಾಗಿದೆ, ಹ್ಯಾಪಿ ಆಗಿದೆ ಜೀವನದಲ್ಲಿ ನಂಗೀಗ ಖುಷಿಯಾಗಿದೆ,
ಸುಸ್ತಾಗಿದೆ.
ಜೀವನದಲ್ಲಿ ನನಗೀಗ ಖುಷಿಯಾಗಿದೆ ಅಷ್ಟೇ. ನಂಗೆ ಗೊತ್ತಿಲ್ಲ ಮುಂದಕ್ಕೆ. ನಾನು ಯಾವತ್ತೂ ಬಂದಿಲ್ಲ ಅಪ್ಪ ಫೋರಮ್ ಮಾಲ್ ಕೋರ್ಮಂಗ್ಲಾಗೆ. ಬಂದಿದ್ದೀನಾ? ಬಂದಿಲ್ಲ ಅನ್ಕೊಂತೀನಿ. ನೀನು ಆಫೀಸ್ ಇದೆ ತಾನೇ ದೀಪು ಅದ್ರ ಮುಂದೆ ತಾನೇ? ನೋಡ್ದಾ, ಕರೆಕ್ಟಾಗಿ ಹೇಳಿದೆ.
ಬಾಷ್
ಬಾಷ್ ಬಾಷ್ ಆಫೀಸ್ ಅದ್ರ ಮುಂದೆನೇ ಇರೋದು. ಸೊ ದಿನ ಅಲ್ಲೇ ಬರೋದು ಇವರು.
ದಿನ ಅಲ್ಲೇ ಬರೋದು, ಕಾಯ್ಕೊಂಡಿರಿ ಗೇಟ್ ಹತ್ರ.
ಹಂಗನ್ಬಿಟ್ಟು ಯಾರು <laughs> ಯಾರು ಹೋಗಬೇಡಿ. ದಿನ ಅಲ್ಲ, ವೀಕ್ಲಿ ಬರ್ತಿರ್ತಾರೆ ಅಷ್ಟೇ, ದಿನ ಬರೋದಿಲ್ಲ. ಬಟ್ ಇವ್ರ ಆಫೀಸಲ್ಲಿರೋದು ಅಂತ ಗೊತ್ತು, ಕೋರಮಂಗಲ ಆಪೋಸಿಟಲ್ಲಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ನಾನು ಅಲ್ಲಿ ಬರಲ್ಲ, ತಲೆ ಕೆಡ್ಸ್ಕೊಂಬೇಡಿ.
ಏಯ್, ನನಗೆ ಹೇಳಿದ್ದೆ ತಾನೆ, ನನಗೆ ಹೇಳಿದ್ದೆ ತಾನೆ ನೀನು.
ಇಲ್ಲ, ಆ್ಯಕ್ಚುಲಿ ತುಂಬ ಜನ ನೋಡಿರೋದು ನಮ್ಮ ಆಡುಗೋಡಿ ಆಫೀಸ್ ಇದೆಯಲ್ಲ, ಆ ಆಫೀಸ್ ಜ್ಞಾಪಕ ಇದೆ ಜನಕ್ಕೆ.
ಹ್ಞೂ
ಯಾಕಂದರೆ ಆಡುಗೋಡಿ ಇದು ವಿಡಿಯೋ ಹಾಕಿದ್ದೀನಲ್ಲೆಲ್ಲ.
ಹ್ಞೂ ಇಲ್ಲಿ ಬಂದಾಗ ವೀಡಿಯೋ ಆಗ್ತಿರ್ಲಿಲ್ಲ ಇವರು, ಯಾಕಂದರೆ ಗಡಿ ಬಿಡಿಯಲ್ಲಿ ಬರೋರು.
ಇಲ್ಲಿ
ಬಟ್ ನನಗೆ ಹೇಳಿದ್ರಪ್ಪ, ಇದು ನನ್ನ ಆಫೀಸು, ನಾನು ಇಲ್ಲಿಗೆ ಬರ್ತೀನಿ ಅಂತ.
ಆ್ಯಕ್ಚುಲಿ ನಮ್ಮದು ನಮ್ಮ ಟೀಮ್ ಮೈನ್ ಟೀಮ್ ಇರೋದು ಇಲ್ಲೇನೆ, ಕೋರಮಂಗಲನಲ್ಲಿ.
ಹ್ಞೂ ಅದೇ. ಮತ್ತು ಇವತ್ತು ಹೋಗ್ತೀಯ ಅಲ್ಲಿ ಜನನ ಮೀಟ್ ಮಾಡೋಕ್ಕೆ?
ಒಳಗೇನಕ್ಕೆ ಬಿಡ್ತಾರೆ ನಮ್ಮನ್ನ? ಯಾವಡ್ರ ನೀವು ಅಂತ,
ಏ ತಮಿಳಲ್ಲಿ ಏನಂತಾರೆ? ಯವುಡ್ರ ನೋವಿಗೆ ಏನಂತಾರೆ? ನಂಗೆ ಅಯ್ಯೋ, ಹಾಗೆ ಡೈಲಾಗೇ ಚೇಂಜ್ ಮಾಡ್ಬಿಟ್ರು, ಮೀನಿಂಗ್ ಅದೇ.
ಯಾರು ತಂಬಿನಿ ಅಂತಾರೆ ಅಷ್ಟೆ,
ಯಾರು ತಂಬಿನಿ ಅಂತೆ, ಯಾರಲ್ಲ ದೀಪು, ಯಾರ ರಾಣಿ ಅಂತಾರೆ ಅವ್ರು.
ಯಾರ ನೀ ಅಂತಾರೆ ಅಷ್ಟೆ. ಎವಡ್ರಾನು ಹೋಗಿ ಯಾರ ನೀ.
ಯಾರ ರಾಣಿ, ಯಾರೋ ನೀನು ಅಂತ. Finally we reached our destination.
Not yet, ಇನ್ನೂ ಅರ್ಧ ಗಂಟೆ ಆಗುತ್ತೆ
ಅರ್ಧ ಗಂಟೆ. ಓ, ಯೂಟರ್ನ್ ಹೊಡಿಬೇಕಾ?
ಇಲ್ಲಿಂದ ಒಳಗೆ ಹೋಗಕ್ಕೆ. ಅಷ್ಟೊತ್ತಾಗತ್ತೆ ನಮ್ಗೆ. ಇವಾಗ ನೋಡು ಜನ ನೋಡಿ, ಎಷ್ಟು ಜನ ನಿಂತವ್ರು.
ಗಾಡಿ ನಿಲ್ಲಿಸ್ಬಿಟ್ಟು ಓಡೋಗ್ಬಿಡೋಣ,
ಥೂ, ಏನು ಬೆಂಗಳೂರು ಸಮಾಸ.
ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಒಂದೇ ಒಂದು ಯೂ ಟರ್ನ್ ನೋಡಿದ್ವಿ, ಇವಾಗ ಆ ಮಾಲ್ ಒಳಗಡೆ ಹೋಗಕ್ಕೆ ಎಷ್ಟು ಟೈಮ್ ಆಗುತ್ತೆ ನೋಡಿ ನೀವೇ.
ಹ್ಞೂ ಪಾರ್ಕ್ ಮಾಡಿ ಹೋಗೋಕ್ಕೆ. ಎಸ್ ಗೈಸ್, ನಾವು ನೆಕ್ಸಸ್ ಕೋರ್ಮಂಗ್ಲಾಗೆ ಬಂದಿದ್ದು Aprilia R S four five seven ನೋಡೋದಕ್ಕೆ. ಇಲ್ಲೇ ಡಿಸ್ಪ್ಲೇಗಿರೋದು, ಆ್ಯಕ್ಚುಲಿ ಶೋರೂಮಲ್ಲಿ ಕೂಡ ಇಲ್ಲ. ಸೊ ಅದಕ್ಕೋಸ್ಕರನೇ ಡಿ ವಿ ಅವ್ರು ನೋಡಬೇಕಂತ ಇದ್ದರು. ಹಾಗೆ ನಾನು ವೀಡಿಯೋ ಮಾಡಿ ನಿಮಗೂ ತೋರ್ಸೋಣ ಅನ್ನೋ ರೀಸನ್ಗೆ ಬಂದಿದ್ದು. ಇವ್ರು ಕುತ್ಕೊಂಡಿದ್ರಲ್ಲ ಈ ಬೈಕ್, ನನಗೆ ಈ ಕಲರ್ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಬಟ್ ಗೊತ್ತಿಲ್ಲ ಡಿ ವಿ ಅವ್ರಿಗೆ ಇಷ್ಟ ಆಗಿಲ್ಲ ಇದು. ಆ ರೇಸಿಂಗ್ ಸ್ಟ್ರೈಪ್ ಅಂತ ಹೇಳ್ತಾರಲ್ಲ, ಇಲ್ಲ ಅಪ್ರಿಲಿಯಾ ಅಂತೆಲ್ಲ ಬರ್ದಿದೆ, ಅವ್ರಿಗೆ ಆ ಡೀಟೇಲಿಂಗ್ ಇಷ್ಟ ಆಯಿತು. ಅದಿ ಕೂಡ ಅದೇ ಇಷ್ಟ ಆಯ್ತು. ಅದೇ ಅವ್ರು ಹೇಳ್ತಾ ಇರೋದು, ಇದಿಲ್ಲ ಅದು ಚೆನ್ನಾಗಿದೆ, ನಿಂಗೇನು ಇದು ಇಷ್ಟ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಬಟ್ ನಂಗೆ ಇವ್ರು ಕುತ್ಕೊಂಡಿರೋದು ಈ ಕಲರ್ ತುಂಬಾ ಇಷ್ಟ ಆಯಿತು. ನಾವು ಬೈಕ್ ತಗೊಂಡ್ವಾ ತಗೊಂಡಿಲ್ವಾ, ಬುಕ್ ಮಾಡಿದ್ವಾ ಏನು ಅನ್ನೋದು ನಿಮಗೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅದ್ರ ಬಗ್ಗೆ ಹೇಳ್ತೀವಿ. ಆ್ಯಂಡ್ ಈ ರೀಸನ್ಗೆ ಬಂದಿದ್ದು ನೋಡಿ ಬೈಕ್ನ. ನಾನು ಜಾಸ್ತಿ ಮಾತಾಡಲ್ಲ ಇವಾಗ.
ಅದ್ದಿನ ಕರ್ಕೊಂಬಂದಿದ್ದಕ್ಕೆ ಸ್ಕ್ಯಾನು ಸ್ಕ್ಯಾನ್ ಟ್ಯಾಕ್ಸು
Do not put your hand inside.
ಅಲ್ಲೇ ಬರ್ ಇಲ್ಲೇ ಬರುತ್ತೆ ಬೇಬಿ, ಅದು ಬಂದಮೇಲೆ ಎತ್ಕೊಬೇಕು ನಾವು.
Please don't eat me. They are not chocolate.
ಆಯಿತಾ?
ಇರೋ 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 ಇರೋ. ಅದು ಆನ್ಲೈನ್ ಇದೆಯಾ ಫಸ್ಟ್ ಆಫ್ ಆಲ್?
ಇರುತ್ತೆ, ಅಲ್ಲಿ ಕೊಟ್ಟಿದ್ದಾನಲ್ಲ ನೋಡಿ. ಹೋಗ ಎತ್ಕೋ ಎತ್ಕೋ ಬೇಗ ನಡಿ. ಫಸ್ಟೇ ಚೆಕ್ ಮಾಡ್ತಾವ. ಲೈಟೇ ಇಲ್ವಲ್ಲ ಅದು ಈ ಕಾರ್ ಒಳಗಡೆ.
ಬಂಗಾರಿ,
ಸೊ ಶೋರೂಮಲ್ಲಿ ಗಾಡಿ ನೋಡಿದ್ವಿ.
ಹಾಕ್ತೀನಿ ಮತ್ತೆ ಮಮ್ಮಿ,
ಹಾಂ,
ಶೋರೂಮಲ್ಲಿ ಗಾಡಿ ನೋಡ್ದ?
ಹಾಕ್ತೀನಿ ಲೈಟ್.
ಸಾರಿ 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 ಮಾಲಲ್ಲಿ ಗಾಡಿ ನೋಡಿದ್ವಿ. ನಮ್ಗೆ ಹೆಂಗೆ ಅನಿಸ್ತು ಏನು ಅಂತ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಸೊ ಇವಾಗ ಕ್ವಿಕ್ಕಾಗಿ ರಂಜನ್ ಅವರು ಡೆಲಿವರಿ ತೊಗೊತಿದ್ದಾರೆ, ಹೊಸ ಬೈಕ್ ತೊಗೊತಾ ಇದ್ದಾರೆ. ಆನ್ the ವೇನೇ ಅದು, ಇಲ್ಲಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಇರೋದು. ಸೊ ಹೋಗ್ತಾ ಇದ್ದೀವಿ, ನೋಡೋಣ ಯಾವ ಬೈಕ್ ತಗೊಂತಾರೆ ಅನ್ನೋದನ್ನ ನೀವು ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಆಬ್ವಿಯಸ್ಲಿ ಅವ್ರು ಆಲ್ರೆಡಿ ನಂಗಿಂತ ಮುಂಚೆ ಹಾಕಿರ್ತಾರೆ. ಸ್ಟುಪಿಡ್ ಸ್ಟುಪಿಡ್ ನಾನು ಆದರೂ ಹೇಳ್ತಾ ಇದ್ದೀನಿ. ಅದೇ ಯಾವ ಬೈಕ್ ತಗೊತಾ ಇದ್ದಾರೆ ರಂಜನ್ ಅಂಕಲು?
ನಂಗೆ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ ಬಂಗಾರಿ.
ಇವಾಗ ತಾನೇ ಹೇಳಿದ್ನಲ್ಲೋ.
ಬಟ್ ಒಂದು ವಿಷಯ ಹೇಳ್ತೀನಿ ಕೇಳಿಸ್ಕೊಳ್ಳಿ, that that was a dream bike for Deepu ಅಲ್ಲ ದೀಪು?
ನಾನು ಮತ್ತೆ ಹೋಗ್ದೆ ಅಲ್ಲ,
ಹ್ಞೂ,
ನಿಜ ತಾನೇ?
ಆ್ಯಕ್ಚುಲಿ
ಮತ್ತೆ ಹೋಗ್ದೆ.
ಹ್ಞೂ
ನಾನು ಟೂ ಟ್ವೆಂಟಿ ಆದಮೇಲೆ
ಹ್ಞೂ
three hundred four hundred C C ಗಾಡಿ ನೋಡ್ತಾ ಇರೋವಾಗ ನನ್ನ ತಲೆಯಲ್ಲಿ ಇದ್ದಿದ್ದಿದೆ Yamaha R three.
ಹ್ಞೂ
R C three ನೈಂಟಿಗೆ Yamaha R ತ್ರೀಗೆ decide ಮಾಡ್ತಾ ಇದ್ವಿ. ಇನ್ನು ಶೋರೂಮ್ಗೆ ಹೋದ್ವಿ.
ಹ್ಞೂ
ಫಸ್ಟು ಯಮಹ ಶೋರೂಮ್ಗೆ ಹೋದ್ವಿ, ಅದ್ರ ರೇಟೆಲ್ಲ ನೋಡಿಕೊಂಡು ತಿರ್ಗಾ ಆರ್ ಸಿ ತ್ರೀ ನೈಂಟಿ ಇದು ಕೆ ಟಿ ಎಮ್ ಶೋರೂಮ್ಗೆ ಹೋದ್ವಿ.
ಎಸ್,
ಬಟ್ ಇದು ಆರ್ ತ್ರೀ ಆವಾಗ ನಮಗೆ ವೇ ಔಟ್ ಆಫ್ ಬಜೆಟ್ ಇತ್ತು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು.
ಹ್ಞೂ, ನಂಗಿನ್ನ ನೆನಪಿದೆ. ಯಮಾ ಶೋರೂಮ್ ವೈಟ್ ಫೀಲ್ಡಲ್ಲೇ ಇತ್ತು. ವೈಟ್ ಫೀಲ್ಡಲ್ಲಿ ಹೊಸ್ದಾಗಿತ್ತು ಅವಾಗ. ಸೊ ಹೋಗಿ ನೋಡಿದ್ವಾ, ಆರ್ ತ್ರೀ ನೋಡಿದ್ವಿ, ಫುಲ್ ಇಷ್ಟ ಆಗೋಯ್ತು. ಎಷ್ಟಿದು ಅಂತ ಕೇಳಿದ್ರೆ ನಮ್ಮ ಬಜೆಟಲ್ಲೇ ಇಲ್ಲ ಅದು. ಹೆಂಗುರು ಈ ಥರ ಅಂತ ಅಷ್ಟೇ.
ಆ್ಯಕ್ಚುಲಿ ಆ ಟೈಮ್ಗೆ ಅದು ತ್ರೀ ಏಯ್ಟಿ ಏನೋ ಇತ್ತು ಅನ್ಕೊಂತೀನಿ.
ಹಾಂ, ಇಷ್ಟೆಲ್ಲ ಇರಲಿಲ್ಲ.
R C three ninety two ninety eight ಇತ್ತು ಅನ್ಕೊಂತೀನಿ. ಅದೇ ಒಂದು ಲಕ್ಷ ಡಿಫ್ರೆನ್ಸ್ ಇತ್ತು ಇದಕ್ಕೆ ಆರ್ ತ್ರೀಗೆ.
ಹ್ಞೂ
ಬಟ್ ಅವಾಗ ನನ್ನ ಕೈಯಲ್ಲಿ ಇನ್ನೂ ಅಫೋರ್ಡ್ ಮಾಡೋಕ್ಕಾಗಲಿಲ್ಲ ಅದು R three.
Yes
So I went for R C three ninety.
S,
ಇಲ್ಲಾಂದರೆ ನಾನು ಆ್ಯಕ್ಚುಲಿ ಆರ್ ತ್ರೀ ಇಟ್ಕೋಬೇಕಿತ್ತು. That that should have been my first sport bike.
budget ಇದ್ದಿದ್ರೆ ಅವಾಗ ಅವಾಗ ನಿಂಗೆ ಬಜೆಟ್ ಇರಲಿಲ್ಲ ಅಂತ ಅನ್ಸಿದ್ದು ಮಿಸ್ ಆಗಿದ್ದ ಬೈಕಲ್ಲ ಅದು.
ಹಾಂ, ಬಜೆಟ್ ಇದ್ದಿದ್ರೆ. ಹೌದು, ಇವಾಗೂ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ, ಥೂ ಏನಪ್ಪ ನಮ್ಮ ಕೈಲಿ ತೊಗೊಳಕ್ಕಾಗಿಲ್ವಲ್ಲ ಗಾಡಿನ ಅಂತ.
ಇವಾಗ we have ಇವಾಗ ಹ್ಞೂ ಅವಾಗ ಶೋರೂಮಲ್ಲಿ ಕುತ್ಕೊಂಡು ನಾವಿಬ್ಬರು ಗಂಡ ಹೆಂಡತಿ ಡಿಸ್ಕಸ್ ಮಾಡ್ತಾಯಿದ್ದೀವಿ, ಹೆಂಗೆ ಇದನ್ನು ನಮ್ಮ ಬಜೆಟಲ್ಲಿ ತೊಗೊಂಡು ಬರೋದು ಅಂತ. ನಂಗೆ ತುಂಬ ನೆನಪಿದೆ ಬೈಕ್ ನಾವು ಹೋಗಿ ನೋಡಿದ್ದು, ಅಲ್ಲಿ ಶೋರೂಮಲ್ಲಿ ಕುತ್ಕೊಂಡು ನಾವಿಬ್ಬರು ಮಾತಾಡಿದ್ದು, ಅದೆಲ್ಲ ಇನ್ನೂ ಚೆನ್ನಾಗಿ ನೆನಪಿದೆ. ಅದ್ದಿ ಇನ್ನೂ ಹುಟ್ಟಿರ್ಲಿಲ್ಲ ಅವಾಗ. ಸೊ ಮದುವೆ ಆಗಿದ್ದು ಹೊಸ್ದ್ರಲ್ಲಿ twenty seventeen ಅವಾಗ.
This was back in twenty seventeen, two thousand ಸೆವೆಂಟೀನಲ್ಲಿ.
ಹ್ಞೂ yes, I am very happy today.
We can afford much more.
We can afford ಅಲ್ಲ, we have afforded.
We have afforded.
R one M A ಇಟ್ಟಿದ್ದೀವಿ. ಆರ್ ಒನ್ ಎಮ್ ಯಾರ ಹತ್ರನೂ ಇಲ್ಲ, ಬೇಕು ಅಂದ್ರೂ ಸಿಕ್ಕಲ್ಲ.
ಅದೇ
ಇಡೀ ಇಂಡಿಯಾಲೇ ಯಾವ ಯಾರ ಹತ್ರನೂ ಇಲ್ಲ ಆರ್ ಒನ್ ಎಮ್.
ಅದೇ ಅಲ್ಲ,
ಅಂತ ಗಾಡಿನೇ ಇಟ್ಟಿದ್ದೀವಿ. ಟಾಪ್ ಆಫ್ the line ಯಮಹಾನಲ್ಲಿ ನಿಮ್ಗೆ ಅದಕ್ಕಿಂತ ಮೇಲೆ ಗಾಡಿನೇ ಇಲ್ಲ.
ಅದೇ ಹೇಳ್ತಿರೋದು. ಅವತ್ತು ಆ ಸಿಚುವೇಶನಲ್ಲಿರೋರು ಇಷ್ಟು ಗ್ರೋತ್ ಆಗಿರೋದು thank god ದೇವ್ರಿಗೆ, thanks to God.
Thanks to God, thanks to my darlings, thanks to all the well wishers.
ಹೌದು, ಹಂಡ್ರೆಡ್ ಪರ್ಸೆಂಟ್. ಸೊ ಅದೆಲ್ಲ ನೆನಪಾಗುತ್ತೆ.
ಇವತ್ತು ನನ್ನ ಗೆಳೆಯ ಆರ್ ತ್ರೀ ತಗೊಂತಾ ಇದ್ದಾನೆ. ಸೊ ನನಗೆ ಒಂಥರ ಖುಷಿ ಇದೆ ಅವನಿಗಿನ ಜಾಸ್ತಿ. ಯಾಕಂದರೆ ರಂಜನ್ಗೂ R three is a one of the favourite bikes.
ಹಾಂ,
ಅವ್ರು ತಗೊಳ್ಳೋ ಟೈಮಲ್ಲಿ ಇದು ಇರಲಿಲ್ಲ ಗಾಡಿ. ಈಗ ವಾಪಸ್ಸು ಇಂಡಿಯಾಲ್ಲಿ ಲಾಂಚ್ ಮಾಡಿದ್ದಾರೆ. Finally is getting one. ತುಂಬ ಕಾಸ್ಟ್ಲಿ ಇದೆ ಇವಾಗ ಅದು. ಫೈವ್ ಏಯ್ಟಿ ಏಯ್ಟ್ ಇದೆ on road, five eighty eight ಏನೋ ಇದೆ.
ಎಸ್,
ಹಾಂ, but I am happy that is getting it. ಥರ ನಮಗೆ ಜಾಸ್ತಿ ಖುಷಿ ಇದೆ ಅವನಿಗಿನ ಆ್ಯಕ್ಚುಲಿ.
ಅದು ಕಾಣಿಸ್ತಾ ಇದೆ.
ಫೈನಲಿ ಆರ್ ತ್ರೀ ಇವಾಗ ರಂಜನ್ ಹತ್ರ ಬಂದರೆ ನನ್ನ ಹತ್ರ ಬಂದಂಗೆ ಸೇಮ್. ಏ ಮಚ ಇಟ್ಕೊಳ್ಳೋ ಪರವಾಗಿಲ್ಲ ಅಂತ ಬೇಕಾದ್ರೆ ಕೊಡ್ತಾನೆ ಒಂದು ತಿಂಗಳು
ಬಾರಿ ರಂಜನ್ ಅವ್ರು ಬಾರಿ ಇಟ್ಕೊ ಮಚ್ಚ ಅಂದ್ಕೊಟ್ಬಿಡ್ತಾರೆ.
ಕೊಡ್ತಾನೆ, ಇಲ್ಲ ಅಂತಿಲ್ಲ.
ಆಯಿತು ಆಯಿತು, ಅಷ್ಟೊಂದು ಪ್ರೀತಿ ನಂಬಿಕೆ ಇಬ್ರಿಗೂ. ಎಸ್, ಅದಕ್ಕೋಸ್ಕರ ಬೈಕ್ ಹೆಂಗಿರೋ ತೊಗೊತಿದ್ದಾರಲ್ಲ, ಆನ್ the way ಹೋಗ್ಬಿಡೋಣ, ಟೂ ಮಿನಿಟ್ಸ್ ಅಷ್ಟೇ.
ಟ್ವೆಂಟಿ ಸೆವೆಂಟೀನಲ್ಲಿ ನಾನು ತೊಗೊಳಕ್ ಆಗದಿರೋ ಗಾಡಿನ ನಮ್ಮ ಹುಡುಗ ಈ ಈ ವರ್ಷ ತಗೋತಾವನೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. I am so proud of you my boy, congratulations.
ಹ್ಞೂ,
ಮಾ ನೀವು ಸಿಗ್ತೀವಲ್ಲ ಈಗ.
ಎಸ್, ಹಾಂ,
ಆರಾಮ?
ಆರಾಮ್ ಆರಾಮ್.
ಫ್ಯಾಮಿಲಿ
ಇಲ್ಲ ಗುರು, ನಾವಿಬ್ರು ಸುಮ್ಮನೆ ಬಂದ್ವಿ. ಹರಿ ಲಾಸ್ಟ್ ಮಿನಿಟ್ ವಿಡಿಯೋಗ್ರಾಫರ್ ಇನ್ನೊಂದು ಮೊಬೈಲ್ ಇಟ್ಕೊಂಡು ಒಂದು ಫೋಟೋ ತೆಗಿ.
ಹೆಂಗೆ ಎರಡೆರಡರಲ್ಲೂ ಮಾಡ್ತಾ ಇದ್ದೇನೆ.
ಹಾಂ ಸರ್, ಯಾರ್ದಿದು?
ಡಿ ವಿ ಅವ್ರದ್ದು, ಡಿ ವಿ ಅವ್ರದ್ದು ಕೊಡಿ.
ಬನ್ನಿ, ಆಯ್ತು. ಅವನು
ನಿಮ್ಗೆ ರೀಲ್ಸಿಗೆ ಬೇಕಾ, ಹಿಂಗೆ ಬೇಕಾ, ಉದ್ದುದಾ?
ರೀಲ್ಸ್ಗೆ ತೆಗೀರಿ. ಹಾಂ,
ಹಾಂ, ಅದೇ ವೇಟಿಂಗ್ ನೋಡು.
ಆಮೇಲೆ ತೆಕ್ಕೊಳ್ಳೋಣ, ಇಟ್ಬಿಡಿ ಅಂತ ಇದ್ದೆ.
ಹಾಂ, ಲಕ್ಷ್ಮಿ ಅವ್ರದ್ದು ನೆಕ್ಸ್ಟ್ ಡೆಲಿವರಿ. ಹಾಂ
April sorry Feb fourteen twenty twenty five.
ಹಾಂ, <laughs> ನಾನು ಏನು ಡೇಟ್ ಹೇಳ್ತೀರ, ಫೆಬ್ ತರ್ಟಿ ಅಂತೀರಾ ಅಂದ್ಕೊಂಡೆ. ಸೊ ಗೊತ್ತು ಗೊತ್ತು ಗೊತ್ತು.
ಬರ್ತಡೆ
ನಾನು ಯಾವುದೇ ಗಾಡಿ ಹತ್ರ ಅದೇ ಡೇಟಿಗೆ ಐತೆ, ನೆನಪಾಗಿಲ್ಲ.
ಹೌದಾ ಹೌದಾ?
ಎಲ್ಲದ್ರಲ್ಲಿ ಕ್ರಾಂಪ್ಸ್ ಆಗಕ್ಕೆ ಶುರು ಆಗುತ್ತೆ ಇನ್ಮೇಲಿಂದ.
ಇದೊಂದು ಮಾಡ್ತಾರೆ ಎಲ್ಲ ಬೈಕಲ್ಲೂ, ಫುಲ್ಲು ಹಿಂಗೆ ಕುತ್ಕೊಳ್ಳೋದು.
ಚೆಕ್ ಮಾಡಿದ್ರೆ ಏರು ಸಾಕಾಗುತ್ತಾ ನೋಡೋಣ.
ನಿಂಗೆ ಚೆನ್ನಾಗಿ ಕಾಣಿಸ್ತಿದೆ ಬೈಕು. ಬೈಕ್ ಸಕ್ಕದಾಗಿದೆ ಆ್ಯಕ್ಚುಲಿ, ಬ್ಲೂ ಕಲರ್ ಅಲ್ವಾ?
ಆರ್ ಒನ್ ಎಮ್ ಇಟ್ಟಿರೋರಿಗೆ R three ಯಾವ್ದ್ರಿ ಲೆಕ್ಕ?
ಏ, ಅವ್ರ ಡ್ರೀಮ್ ಬೈಕ್ ಇದು.
ಆದ್ರೂ the top
twenty ಸೆವೆಂಟೀನಲ್ಲಿ ಇದು ತಗೊಳಕ್ ಆಗದೆ ವಾಪಸ್ ಮನೆಗೆ ಹೋಗ್ಬಿಟ್ಟು ಆರ್ ಸಿ ತ್ರೀ ನೈಂಟಿ ತಗೊಂಡು ಬಜೆಟ್ ಸಾಕಾಗಿಲ್ಲ.
ನಿಜ, ಟ್ವೆಂಟಿ ಸೆವೆಂಟೀನಲ್ಲಿ ಇಬ್ರು ಶೋರೂಮಲ್ಲಿ ಕೂತ್ಕೊಂಡು ಇಷ್ಟೊಂದ ನಮ್ಮ ಕೈಲಿ ಆಗ್ತಾ ಇಲ್ವಲ್ಲಪ್ಪ ಅಂತ ಬೇಜಾರು ಮಾಡಿಕೊಂಡು ಮನೆಗೆ ಹೋಗಿ ಆರ್ ಸಿ ತ್ರೀ ನೈಂಟಿ ತೊಗೊಂಡಿದ್ದೆ. ಅದು ಇನ್ನೂ ನೆನಪಿದೆ ಅವಾಗ ಅಂತ ಮಾತಾಡ್ಕೊಂಡ್ ಬಂದ್ವಿ ಇವಾಗ ತಾನೆ.
ರಂಜನ್ ಅರ್ಜೆಂಟಲ್ಲಿ ತಗೊಳ್ಳೇಬೇಕು ಈ ಗಾಡಿನ ಅಂತ ಡಿಸೈಡ್ ಮಾಡಿ ಎತ್ಕೊಂಡ್ಬಿಟ್ರು.
ಅದಕ್ಕೆ ಇವ್ರು ಹೇಳ್ತಾರೆ ನನಗೆ ಫುಲ್ ಖುಷಿ ರಂಜನ್ ತಗೊಂಡ್ರು ಅದಕ್ಕೆ ಅಂತ ಹೇಳ್ತಿದ್ರು.
ಕೆಲವು ಸರಿ ಎಲ್ಲಾರ ಹತ್ರ ಒಂದೇ ಥರ ಇರೋ ಬದಲು ಡಿಫ್ರೆಂಟ್ ಡಿಫ್ರೆಂಟ್ ಇದ್ರೆ ನಮಗೂ ಎಕ್ಸ್ಪೀರಿಯನ್ಸ್ ಮಾಡೋಕೆ ಒಂದು ಚಾನ್ಸ್ ಸಿಗುತ್ತೆ.
ಬೇರೆ ಬೇರೆ, ಹಾಂ ಚೆನ್ನಾಗಿದೆ ವೀಲ್ಸ್ ಎಲ್ಲ.
ಅದೇ ನಮ್ಮ ಹುಡುಗರು ತಗೊಂಡ್ರೆ ನಮ್ಗೆ ಇನ್ನೂ ಖುಷಿ ಜಾಸ್ತಿ.
ಸೊ ಎಸ್ ಗೈಸ್, ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಒಂದಲ್ಲ ಎರಡೆರಡು ಬೈಕ್ ತೋರಿಸಿದ್ದೀನಿ ವಿಡಿಯೋನಲ್ಲಿ. It was unplanned, but still congratulation Ranjan ಅವ್ರಿಗೆ, ಹೊಸ ಬೈಕ್ ಡೆಲಿವರಿ ತೊಗೊಂಡಿದ್ದಾರೆ. ಸೊ ಡಿ ವಿ ಅವರು ಒಂದು ಸ್ಮಾಲ್ ಸ್ಪಿನ್ ಹೋಗಿ ಬರ್ತಾರೆ. ಸೊ ನೀವು ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ಟಾಟಾ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.